ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನವರಾತ್ರಿಯ ಮೊದಲನೆಯ ದಿನದ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನ ಆರಾಧನೆ ಮಾಡಲಾಗುತ್ತೆ. ಈ ದೇವಿಯ ಪೂಜೆ, ಮಂತ್ರಗಳು, ನೈವೇದ್ಯ, ಬಣ್ಣ ಮತ್ತು ಶೈಲಪುತ್ರಿ ದೇವಿಯ ಕತೆ ಇದೆಲ್ಲನೂ ಕೂಡ ಸಂಪೂರ್ಣ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನವರಾತ್ರಿಯ ಮಹಾಪರ್ವದ ಮೊದಲನೆಯ ದಿನ ತಾಯಿ ಶೈಲಪುತ್ರಿಯನ್ನ ಪೂಜೆ ಮಾಡೋದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೋಬೇಕು. ಮೊದಲನೇ ದಿನ ಬಿಳಿ ಬಣ್ಣ, ಬಿಳಿ ಬಣ್ಣದ ವಸ್ತ್ರಗಳನ್ನು ಉಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆಯೆಲ್ಲ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ನೀವು ಕಳಸ ಇಡೋ ಜಾಗದಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಪೀಠನ ಇಟ್ಟು ಅದ್ರ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕಬೇಕು. ಅದರ ಮೇಲೆ ದೇವಿಯ ಫೋಟೋ, ವಿಗ್ರಹ ಅಥವಾ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಆ ನಂತರ ದೀಪಗಳು, ವಿಗ್ರಹಗಳು ಎಲ್ಲನೂ ಕೂಡ ಸಿದ್ಧ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಮೊದಲನೇ ದಿನ ಬಿಳಿ ಬಣ್ಣ, ಸಾಧ್ಯವಾದಷ್ಟು ಈ ದಿನ ಬಿಳಿ ಬಣ್ಣದ ಹೂಗಳನ್ನು ಉಪಯೋಗಿಸ್ಬೇಕು. ಕಳಸಕ್ಕೆ 9 ಎಳೆ ಗೆಜ್ಜೆ ವಸ್ತ್ರನ ಏರಿಸಿ ಮೊದಲನೇ ದಿನ ನೀವು ಕಳಸ ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ನೀವು ದೇವಿನ ಆವಾಹನೆ ಮಾಡಿ ಪೂಜೆ ಪ್ರಾರಂಭ ಮಾಡಿದ್ಮೇಲೆ 9 ದಿನದ ತನಕ ಕಳಸವನ್ನು ಕದಲಿಸೋ ಹಾಗಿಲ್ಲ. ಮತ್ತು ನೀವು ಗೆಜ್ಜೆ ವಸ್ತ್ರ ಚೇಂಜ್ ಮಾಡಬೇಕಾ, ಎಲೆ ಬದಲಾಯಿಸ್ಬೇಕಾ, ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಕಳಸ ಮೊದಲನೇ ದಿನ ಯಾವ ರೀತಿ ಇಟ್ಟಿರ್ತೀರೋ ಅದೇ ರೀತಿಯೇ ಇರಬೇಕು. ಹೂಗಳನ್ನು ಮಾತ್ರ ನೀವು ಬದಲಾಯಿಸ್ಕೋಬೇಕು. ಮರಿದ ಹಾಗೆ ಕಳಸದ ಒಳಗಡೆ ಒಂದು ಬೆಳ್ಳಿ ಕಾಯಿನು ಅಥವಾ 5 ರೂಪಾಯಿ 10 ರೂಪಾಯಿ ಕಾಯಿನನ್ನು ಹಾಕಿ 9 ದಿನ ಈ ಕಾಯಿನ ಪೂಜೆ ಮಾಡಿ ಆನಂತರ ನೀವು ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಅಥವಾ ಪರ್ಸಲ್ಲಿ ಎತ್ತಿಟ್ಕೋಬಹುದು. ಕಳಸ ಇಡುವಂಥ ಪದ್ಧತಿ ಇಲ್ಲ ಅನ್ನೋರು ಫೋಟೋ ಅಥವಾ ವಿಗ್ರಹನ ಇಟ್ಟು ಪೂಜೆ ಮಾಡ್ಕೋಬಹುದು. ಈ ದಿನದ ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥಗಳನ್ನು ಇಡಬಹುದು ಮತ್ತು ಹಸುವಿನ ತುಪ್ಪ ಇದೆರಡನ್ನೂ ಕೂಡ ಈ ದಿನ ನೈವೇದ್ಯಕ್ಕೆ ಇಡಬೇಕು. ಬ್ರಹ್ಮ, ವಿಷ್ಣು ಮತ್ತು ಶಿವನ ಶಕ್ತಿಯ ರೂಪವಾಗಿ ಶೈಲಪುತ್ರಿ ದೇವಿಯು ಗೂಳಿಯ ಮೇಲೆ ಸವಾರಿ ಮಾಡ್ತಾರೆ. ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರ್ತಾರೆ. ಅವರ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲದ ಹೂವನ್ನು ಇಟ್ಕೊಂಡಿರ್ತಾರೆ. ಶೈಲಪುತ್ರಿ ದೇವಿ ಅಂತಂದರೆ ಇವರು ಪರ್ವತರಾಜನ ಮಗಳು. ಪರ್ವತಗಳ ಇನ್ನೊಂದು ಹೆಸರು ಶೈಲ ಅಂತ. ಹಾಗಾಗಿನೇ ಪರ್ವತರಾಜನ ಮಗಳಾದ್ದರಿಂದ ಇವರನ್ನು ಶೈಲಪುತ್ರಿ ಅಂತ ಕರೆಯಲಾಗುತ್ತೆ. ಶೈಲಪುತ್ರಿ ದೇವಿಯು ನವದುರ್ಗೆಯ ಪ್ರಮುಖ ಮತ್ತು ಸಂಪೂರ್ಣ ರೂಪವಾಗಿದ್ದಾರೆ. ಇವರು ಶಿವನ ಹೆಂಡತಿಯಾಗಿರೋದ್ರಿಂದ ಪಾರ್ವತಿ ಅಂತ ಕೂಡ ಕರೆಯಲಾಗುತ್ತೆ. ಅಂದರೆ ಶೈಲಪುತ್ರಿ ದೇವಿಯು ಕೂಡ ಪಾರ್ವತಿ ದೇವಿಯ ಅಂಶನೇ. ಈ ಕತೆ ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ಒಂದು ಸಲ ದಕ್ಷನು ತನ್ನ ಆಸ್ಥಾನದಲ್ಲಿ ದೊಡ್ಡ ಯಜ್ಞವನ್ನು ಏರ್ಪಡಿಸಿರ್ತಾರೆ. ಆ ಯಜ್ಞಕ್ಕೆ ದಕ್ಷ ಸತಿಯನ್ನು ಮತ್ತು ಶಿವನನ್ನು ಹೊರತುಪಡಿಸಿ ಇನ್ನೆಲ್ಲರನ್ನು ಆಹ್ವಾನ ಮಾಡಿರ್ತಾರೆ. ಇದಕ್ಕೆ ಕಾರಣವನ್ನು ತಿಳಿಯಲು ಸತಿ ಶಿವನ ಮಾತನ್ನು ಧಿಕ್ಕರಿಸಿ ತಂದೆ ಮನೆಗೆ ಬರ್ತಾರೆ. ಆಗ ದಕ್ಷನು ಯಜ್ಞದಲ್ಲಿ ಹಾಜರಿದ್ದ ಎಲ್ಲರ ಮುಂದೆ ಶಿವನನ್ನು ಅವಮಾನಪಡಿಸ್ತಾರೆ. ಸತಿಯು ತನ್ನ ತಂದೆಯಿಂದಲೇ ಪತಿಗಾದ ಅವಮಾನವನ್ನು ಸಹಿಸಲಾರದೆ ತಂದೆ ದಕ್ಷ ಹಮ್ಮಿಕೊಂಡಿದ್ದ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ತಾರೆ. ತನ್ನ ಇನ್ನೊಂದು ಜನ್ಮದಲ್ಲಿ ಪಾರ್ವತಿ ದೇವಿಯು ಹೇಮಾವತಿಯ ಹೆಸರಿನಲ್ಲಿ ಹಿಮವಂತನ ಮಗಳಾಗಿ ಜನಿಸಿ ಕಠಿಣವಾದ ತಪಸ್ಸನ್ನು ಮಾಡಿ ಮತ್ತೆ ಶಿವನನ್ನ ಪತಿಯನ್ನಾಗಿ ಪಡ್ಕೊಳ್ತಾರೆ. ಚಂದ್ರ ಎಲ್ಲ ಅದೃಷ್ಟಗಳನ್ನು ಕೊಡುವಂಥವ್ರು ಶೈಲಪುತ್ರಿ ದೇವಿಯಿಂದ ಆಳಲ್ಪಡ್ತಾರೆ. ಅಂದರೆ ನವಗ್ರಹಗಳಲ್ಲಿ ಒಂದಾದ ಚಂದ್ರಗ್ರಹವನ್ನು ನಿಯಂತ್ರಣ ಮಾಡುವಂಥವರು ಶೈಲಪುತ್ರಿ ದೇವಿ. ಚಂದ್ರನ ಯಾವುದೇ ದುಷ್ಪರಿಣಾಮವನ್ನು ಅವಳ ಆರಾಧನೆಯಿಂದ ದೂರವಾಗಿಸ್ಕೊಳ್ಬಹುದು. ಶೈಲಪುತ್ರಿಯು ಐತಿಹಾಸಿಕ ಅಸ್ತಿತ್ವದ ಸಾರವಾಗಿದ್ದಾಳೆ. ಅವಳ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೈವಿಕ ಶಕ್ತಿ ಸುಪ್ತವಾಗಿರುತ್ತದೆ. ಘಟಸ್ಥಾಪನೆಯ ನಂತರ ಪ್ರತಿಪಾದ ತಿಥಿಯಲ್ಲಿ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡಲಾಗತ್ತೆ. ಶೈಲಪುತ್ರಿ ದೇವಿಯ ಮಂತ್ರ ಈ ರೀತಿ ಇರುತ್ತೆ. ವಂದೇ ವಾಂಛಿತ ಲಾಭಾಯ ಚಂದ್ರ ಅರ್ಧಕೃತ ಶೇಖರಂ ವೃಷಾರೂಢ ಶೂಲಧರಂ ಶೈಲಪುತ್ರಿಂ ಯಶಸ್ವಿನಿಂ. ಅಥವಾ ಇನ್ನೊಂದು ಬೀಜಾಕ್ಷರ ಮಂತ್ರ, ಇದು ಚಿಕ್ಕದಾಗಿರುತ್ತೆ. ಇದನ್ನು ಕೂಡ ನೀವು ಪೂಜೆ ನಂತರ 108 ಸಲ ಹೇಳ್ಕೊಬೋದು. ಓಂ ಏಂ ಹ್ರೀಂ ಕ್ಲೀಂ ಶೈಲಪುತ್ರಿಯೈ ನಮಃ. ಈ ಮಂತ್ರನ 108 ಸಲ ಹೇಳಬೇಕು. ಇದಾದ ಮೇಲೆ ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದರಲ್ಲಿ ನಿಮಗೆ ಸುಲಭವಾಗಿ ಉಚ್ಚಾರಣೆ ಮಾಡೋದಕ್ಕೆ ಯಾವ ಮಂತ್ರ ಸುಲಭವಾಗಿದೆ ಅನ್ನಿಸುತ್ತೋ ಆ ಮಂತ್ರವನ್ನು ಪೂಜೆ ಎಲ್ಲ ಆದಮೇಲೆ ನೀವು 108 ಸಲ ಹೇಳ್ಕೊಳ್ಳಿ. ನಿಮಗೆ ದುರ್ಗಾದೇವಿಯ ಬೇರೆ ಯಾವುದೇ ಮಂತ್ರಗಳನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಆಯಾ ದಿನ ಯಾವ ಯಾವ ದೇವಿ ಅವತಾರಗಳಿರುತ್ತೋ ಆ ಮಂತ್ರಗಳನ್ನು 108 ಸಲ ಹೇಳ್ಕೊಂಡ್ರೆ ಸಾಕು. ನೀವು ಬಿಡಿ ಹೂವಿನಿಂದನಾದರೂ ಅರ್ಚನೆ ಮಾಡ್ಕೊಳ್ಳಿ, ಅಥವಾ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು 108 ಸಲ ಹೇಳಾದ್ಮೇಲೆ ಒಟ್ಟಿಗೆನೇ ಆ ಹೂವು ಅಕ್ಷತೆಯನ್ನು ಕಳಸದ ಹತ್ರ ಅಥವಾ ಫೋಟೋ ಹತ್ರ ಅಥವಾ ವಿಗ್ರಹದ ಹತ್ರ ಹಾಕ್ಬೋದು. ಅಥವಾ ಈ ಮಂತ್ರನ 108 ಸಲ ಹೇಳ್ತಾ ಕುಂಕುಮಾರ್ಚನೆ ಕೂಡ ಮಾಡ್ಕೋಬಹುದು. ಆಯಾ ದಿನ ಆಯಾ ದೇವಿಯ ಮಂತ್ರವನ್ನು 108 ಸಲ ಹೇಳ್ಕೊಂಡ್ರೂ ಕೂಡ ಸಾಕಾಗತ್ತೆ. ನವರಾತ್ರಿಯ ಮೊದಲನೇ ದಿನ ಬಿಳಿ ಬಣ್ಣ, ಹಾಲಿನಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಬಹುದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಸುವಿನ ತುಪ್ಪನೂ ಕೂಡ ಇಡಬೇಕು. ಇನ್ನು ಕಾಮಾಕ್ಷಿ ದೀಪಾರಾಧನೆ ಮಾಡೋರು, ಹೊಸ್ತಿಲು ಪೂಜೆ ಮಾಡೋರು ಬೆಳಗ್ಗೆ ಮಾಡಬೇಕಾ ಸಂಜೆ ಮಾಡಬೇಕಾ ಅಂತ ಕೇಳ್ತಾ ಇದ್ದೀರಾ. ನಾನು ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಮನೇಲಿರುವಂಥ ಹೆಣ್ಮಕ್ಳು ಸಂಜೆ ಹೊತ್ತು ಮಾಡ್ಬೋದು. ಕೆಲ್ಸಕ್ಕೆ ಹೋಗುವಂಥವ್ರು ಬೆಳಗ್ಗೆ ಹೊತ್ತು ಮಾಡಬೇಕು. ಹಾಗಾದರೆ ಬೆಳಗ್ಗೆ ಸ್ನಾನ ಮಾಡಿ ಮನೇಲಿ ದೀಪ ಹಚ್ಚಬಾರ್ದಾ ಅಂತ ಕೂಡ ಕೇಳಿದ್ದೀರಾ. ಹಚ್ಚಬೇಕು. ಬೆಳಗ್ಗೆ ಹೊತ್ತು ಮನೆಯಲ್ಲಿ ಎಲ್ಲ ದೀಪಗಳನ್ನು ಹಚ್ಚಬೇಕು. ಹೊಸ್ಲಿಗೂ ಕೂಡ ಪೂಜೆ ಮಾಡಬೇಕು. ಆದರೆ ಯಾರು ನವರಾತ್ರಿಲಿ ಸಂಕಲ್ಪ ಮಾಡಿಕೊಂಡು ಆ ಕಡೆ ಈ ಕಡೆ ಬೊಟ್ಟಿಟ್ಟು ನೀವು ಪೂಜೆ ಮಾಡ್ತೀರಲ್ಲ, ಅದನ್ನು ಮಾತ್ರ ಸಂಜೆ ಹೊತ್ತು ಮಾಡಿ. ಮನೇಲಿರುವಂಥ ಹೆಣ್ಮಕ್ಳು ಸಂಜೆ ಹೊತ್ತು ಮಾಡಿ. ಬೆಳಗ್ಗೆ ಪೂಜೆ ಮಾಡುವಾಗ ಹೊಸ್ಲನ್ನು ಕೆಳಭಾಗ ಮಾತ್ರ ಹೊರಿಸ್ಕೊಂಡು ಅಲ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ಪೂಜೆ ಮಾಡ್ಕೊಳ್ಳಿ. ಸಂಜೆಗೆ ಹೊಸ್ಲಿನ ಕೆಳಗಡೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ರಂಗೋಲಿ ಹಾಕಿ ಎರಡು ದೀಪಗಳನ್ನ ಹಚ್ಚಿ ಆ ಕಡೆ ಈ ಕಡೆ ಬೊಟ್ಟಿಟ್ಟು ನೈವೇದ್ಯ ಎಲ್ಲ ಇಟ್ಟು ಸಂಜೆಗೆ ಹೊಸ್ಲಿನ ಪೂಜೆನ ಮಾಡ್ಕೊಳ್ಳಿ. ಇನ್ನು ಬನ್ನಿ ಮರದ ಪೂಜೆ ಮಾಡೋರು ಬೆಳಗ್ಗೆನೇ ಹೋಗಬೇಕು. ಬೆಳಗ್ಗೆ ಬನ್ನಿ ಮರದ ಪೂಜೆಗೆ ಹೋಗುವಾಗ ಹಾಗೆ ಹೋಗಬಾರ್ದು. ಮನೇಲಿ ದೀಪ ಹಚ್ಚಬೇಕು. ಹೊಸ್ಲನ್ನು ಒರೆಸ್ಕೊಂಡು ಈಗ ನಾನು ಹೇಳ್ದಾಗೆ ಹೊಸ್ಲನ್ನು ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಪೂಜೆ ಮಾಡಬೇಕು. ತುಳಸಿ ದೀಪನೂ ಕೂಡ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕೂಡ ಹಚ್ಚಬೇಕು. ನವರಾತ್ರಿಯ ವಿಶೇಷತೆಯೇ ಅದು. ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಪೂಜೆ ಮಾಡಬೇಕು, ಎರಡೂ ಹೊತ್ತು ದೀಪ ಹಚ್ಚಬೇಕು. ಮೊದಲನೇ ದಿನದ ಶೈಲಪುತ್ರಿ ದೇವಿ ಪೂಜೆ ಮತ್ತು ಮಂತ್ರ ಕತೆ ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?